ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ನೋಡಿ, ನನ್ನ ಗುಮ್ಮುಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಡಿಯೋನ. ಗುಮ್ಮು ಯಾಕೆ ಬರ್ತಿದ್ದಾಳೆ ಅಂದರೆ ಚಿಕನ್ ಹಾಕ್ಲಿ ಅಂತ ಕಿರ್ಚ್ತಿರೋದು. ಆಯಿತು, ಓಕೆ. ಬಾಬಾ. ನನ್ನ ಗಂಟಲು ಮಾತ್ರ ಇನ್ನೂ ಸರಿ ಹೋಗಿಲ್ಲ. ಇದು ನೋಡಿ, ಕೆಳಗಡೆ ಹೋಗ್ಬೇಕು ಇವಾಗ, ಕ್ಲೀನ್ ಮಾಡಿ ಬರಬೇಕು. ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಇನ್ನು ಮೇಲೆ ನಿಂತ್ಕೊಂಡು ಕೇರ್ಬೋದು ಮೊರದಲ್ಲಿ, ಆದರೆ ಏನಂದರೆ ಎಲ್ಲ ಗಾಳಿಗೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಅದಕ್ಕೆ ಕೆಳಗಡೆ ಹೋಗ್ಬಿಟ್ಟು ಅಲ್ಲೇ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಆವಾಗ ಕೆಳಗಡೆ ಹೋಗುತ್ತೆ ನೀಟಾಗಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಮನೆ ಒಳಗಡೆ ಸ್ವಲ್ಪ ಆ ಥರ ಬಂದ್ಬಿಡುತ್ತೆ. ಓಕೆ, ರಾತ್ರಿನೇ ಅಕ್ಕಿನ ನೆನೆಸಿದ್ದೀನಿ, ಇವಾಗ ರುಬ್ಬಬೇಕು. ನೆಂದಿದೆ ಚೆನ್ನಾಗಿ, ದೋಸೆಗೆ ಅಥವಾ ಇಡ್ಲಿಗೆ. ಓಕೆ, ಬಾದಾಮಿ ನೆನೆಸಿದ್ದೆ, ಅದಕ್ಕೆ ಇಲ್ಲಿಟ್ಟಿದ್ದೀನಿ. ಮೋಹನ್ ಮಾಮಂಗೆ ಎರಡೇ ಎರಡು ಏನದು ನೇರಳೆ ಹಣ್ಣು ಕೊಡಬೇಕಂತ ಡೈಲಿ, ಅದಕ್ಕೆ ಉಪ್ಪೆಲ್ಲ ಹಾಕಿ ನೆನೆಸಿದ್ದೀನಿ. ಹಾಗೆ ಇದು ಸಾಂಬಾರಿಗೆ ಇವತ್ತು ಪಪಾಯ ಖಾಲಿಯಾಗಿದೆ ಅಂತೇಳಿ ಕ್ಯಾರೆಟು ಕಟ್ ಮಾಡಬೇಕು. ಮೇಲೆಲ್ಲ ಸಿಪ್ಪೆಲ್ಲ ತೆಗೆದಿದ್ದೀನಿ. ಇದು ಮಧ್ಯಾಹ್ನ ಸಾಂಬಾರಿಗೆ ತೊಳೆದಿಟ್ಟಿದ್ದೀನಿ ಸಬ್ಸಿಗೆ ಸೊಪ್ಪು. ಇನ್ನೂ ಕೂಡ ಇದಕ್ಕೆ ರೆಡಿ ಮಾಡಬೇಕು ಬೇಯಿಸೋದಕ್ಕೆ. ಹಾಗೆ ಇವತ್ತಿನ ತಿಂಡಿ ಬಂದು ಕಾಣಿಸ್ತಿದೆ ನಿಮಗೆ, ರಾಗಿಯ ರೊಟ್ಟಿ ಮಾಡೋದಕ್ಕೆ ಎಲ್ಲ ಮಸಾಲೆ ಎಲ್ಲ ಹಾಕಿ ಕಲಸಿ ಎಲ್ಲ ಇಟ್ಟಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೆಟೊ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಓಮ್ ಕಾಳು ಅಂತ ಹೇಳ್ತೀವಿ ನೋಡಿ, ಅದು ಸ್ವಲ್ಪ ಓಮ್ ಕಾಳು ಸ್ವಲ್ಪನೇ ಹಾಕಿದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಸ್ಮೆಲ್ ಅನಿಸುತ್ತೆ ಅಂದ್ಬಿಟ್ಟು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಜಾಸ್ತಿ ಇರುತ್ತೆ, ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಮತ್ತು ಮೂಲಂಗಿ ಹಾಕಿದ್ದೀನಿ ಒಂದು, ಮತ್ತು ಒಂದು ಕ್ಯಾರೆಟ್ ಹಾಕಿದ್ದೀನಿ. ಇಷ್ಟೆಲ್ಲ ಐಟಮ್ ಎಲ್ಲ ಹಾಕಿ ಮತ್ತು ಉಪ್ಪು ಎಲ್ಲ ಹಾಕಿ ನೀಟಾಗಿ ಕಲಸಿ ಇಟ್ಟಿದ್ದೀನಿ. ಇದು ಒಂದು ಕಾಲು ಗಂಟೆ ಚೆನ್ನಾಗಿ ನೆನಿಲಿ, ಅಂದರೆ ರಾಗಿ ಹಿಟ್ಟು ಡ್ರೈ ಪೌಡರ್ ಅಲ್ವ, ಅದರಿಂದ ಚೆನ್ನಾಗಿ ಹೊಡೆದ್ಬಿಡ್ತೀನಿ ಈಗ ನಿನಗೆ, ಬಾಯಿ ಮುಚ್ಕೊಂಡಿರಬೇಕು ನೋಡಿ. ಹಿಂಗೆ ಕಿರ್ಚೋದು, ಹಾಕೋ ತನಕ ಹಿಂಗೆ ಕಿರ್ಚೋದು. ರಾಗಿ ಹಿಟ್ಟು ಪೌಡ್ರು ಡ್ರೈ ಇರೋದ್ರಿಂದ ಅದು ಚೆನ್ನಾಗಿ ನೆನಿಬೇಕು. ಎಲ್ಲ ಉಪ್ಪು ಎಲ್ಲ ಖಾರ ಎಲ್ಲ ಹಾಕಿ ನೆನೆಸಿದ್ದೀನಿ. ಮತ್ತು ಇವಾಗ ಮುಚ್ಚಿ ಯಾವಾಗಲೇ ಮಾಡಿಟ್ಟೆ, ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ನೀವು ಕಾಯಿ ಚಟ್ನಿ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಹಾಗೆ ಕೂಡ ತಿನ್ಬೋದು. ಯಾಕೆಂದರೆ ಅದು ಏನು ಹೇಳ್ತೀವಿ, ಮಸಾಲೆ ಎಲ್ಲ ಇರೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ಮೊಸರು ಜೊತೆ ತಿಂತೀನಿ ಅಂದರೆ ಮೊಸರು ಜೊತೆ ಕೂಡ ತಿನ್ಬೋದು. ಹಾಗೆ ಇದ್ರ ಜೊತೆಗೆ ಕಾಂಬಿನೇಷನ್ ಏನಂದರೆ ಹುಚ್ಚೆಳ್ಳು ಚಟ್ನಿ. ಆವಾಗೆಲ್ಲ ಮಾಡ್ತಾಯಿದ್ರು ಹುಚ್ಚೆಳ್ಳು ಚಟ್ನಿ ಮತ್ತು ರಾಗಿ ರೊಟ್ಟಿ ಅಂತೇಳಿ. ಹುಚ್ಚೆಳ್ಳು ಸಿಗುತ್ತೆ, ಆದರೂ ಅಷ್ಟು ಟೇಸ್ಟ್ ಬರೋಲ್ಲ. ಇವಾಗ ಕಲ್ಲಲ್ಲಿ ರುಬ್ಬಿ ಮಾಡಿದ್ರೆ ತುಂಬ ಟೇಸ್ಟ್ ಇರುತ್ತೆ.
ಇಲ್ಲಾಂದರೆ ಹುರುಳಿಕಾಳು ಚಟ್ನಿ, ವೆರೈಟಿ ವೆರೈಟಿ ಚಟ್ನಿ ಎಲ್ಲ ಮಾಡ್ಬೋದು. ನಮಗೇನಂದರೆ ಅದೆಲ್ಲ ಹುರುಳಿಕಾಳು ಚಟ್ನಿ ಇದೆಲ್ಲ ಮಾಡಬೇಕಂದ್ರೆ ಹುರುಳಿಕಾಳೆಲ್ಲ ಹುರಿದು ಚಟ್ನಿ ಎಲ್ಲ ಮಾಡಬೇಕು. ಕಾಯಿ ಚಟ್ನಿ ಅಂದರೆ ಕಾಯಿನ ತುರಿದ್ಬಿಟ್ಟು ಒಂದಷ್ಟು ಹುರ್ಗಡ್ಲೆ ಎಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಮಾತೆತ್ತಿದ್ರೆ ನಮಗೇನಂದರೆ ಕಾಯಿ ಚಟ್ನಿ ಮಾಡಿಬಿಡ್ತೀವಿ. ಇದು ಏನದು ಹುರುಳಿಕಾಳು ಚಟ್ನಿ ಮತ್ತು ಹುಚ್ಚೆಳ್ಳು ಚಟ್ನಿ ಅದೆಲ್ಲ ಮಾಡೋದಿಲ್ಲ. ಹುಚ್ಚೆಳ್ಳು ತರಬೇಕು. ನಾನು ಬಿಗ್ ಮಾರ್ಕೆಟಲ್ಲಿ ನೋಡಿದ್ದೀನಿ, ಯಾವಾಗಲಾದರೂ ಹೋದಾಗ ತೊಗೊಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕೆಳಗಡೆ ಹೋಗಿ ಬರ್ತೀನಿ. ಇದು ಕ್ಲೀನ್ ಮಾಡಿಕೊಂಡು ಹಾಗೇ ಒಂದು ಬದನೆಕಾಯಿ ಬೇಕು, ಅದನ್ನು ಕಿತ್ಕೊಂಡು, ಅಂದರೆ ಕತ್ರಿ ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ಗಿಡ ಹಾಳಾಗುತ್ತೆ ಅಂತೇಳಿ ಕಿತ್ಕೊಂಡು. ಕೆಳಗಡೆ ಏನಾಗಿದೆ ಅಂದರೆ ಬದನೆಕಾಯಿನ ಡೈಲಿ ಒಂದು ತುಂಬ ಬಿಟ್ಟಿದೆ, ಆದರೆ ಡೈಲಿ ಏನಾಗಿದೆ ಅಂದರೆ ಇಲಿ ಅಥವಾ ಹೆಗ್ಗಣ ಅದು ಬಂದು ತಿನ್ನುತ್ತೆ ಡೈಲಿ ಒಂದೊಂದು. ಏನು ತಿನ್ನುತ್ತೋ ಏನೋ ಪಾಪ, ಅದಕ್ಕೆ ಆಹಾರ ಸಿಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಇವಳು ನನ್ನ ಬಿಡಲ್ಲ. ಫಸ್ಟ್ ನಾನು ಅಲ್ಲಿ ಹೋಗಿ ಬರ್ತೀನಿ. ನಡಿಯ ನಡಿ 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 ಹೋಗೋಣ. ನೀನು ಚಿಕನ್ ಹಾಕಲ್ಲ, ನಡಿ. ಫಸ್ಟು ಕೆಳಗಡೆ ಹೋಗಿ ಬರ್ತೀನಿ, ಇದು ಕ್ಲೀನ್ ಮಾಡಿ.
ಹಾಗೆ ಕೆಳಗಡೆ ಹೋಗಿ ಬದನೆಕಾಯಿ ಎಲ್ಲ ಕಿತ್ಕೊಂಡು ಹಾಗೆ ಬೆಳ್ಳುಳ್ಳಿ ಏನಿದೆ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಮನೆಗೆ ಬಂದೆ. ಹಾಗೆ ಇವಾಗ ರೊಟ್ಟಿನ ಹಾಕ್ತಾಯಿದ್ದೀನಿ. ಇದು ಬಂದು ರಾಗಿ ರೊಟ್ಟಿ. ಏನಂದರೆ ನಾನು ಒಂದು ಈ ಥರ ರೊಟ್ಟಿ ಮಾಡೋದಕ್ಕೆ ಅಂತಲೇ ಒಂದು ಕರ್ಚೀಫ್ನ ಇಟ್ಕೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ಬಟ್ಟೆ ಇದ್ದರೆ ಬಟ್ಟೆಲೂ ಕೂಡ, ಅಂದರೆ ಬೇರೆ ಬಟ್ಟೆ, ಈ ಬನೀನ್ ಟೈಪ್ ಬಟ್ಟೆಗಳು ಸಿಗುತ್ತೆ ನೋಡಿ, ಅದರಲ್ಲೂ ಕೂಡ ಮಾಡ್ಕೋಬೋದು. ನಾನು ಒಂದು ಕರ್ಚೀಫ್ನ ಇಟ್ಕೊಬಿಟ್ಟಿದ್ದೀನಿ. ಇದಕ್ಕೆ ಫಸ್ಟು ನೀರು ಹಾಕ್ಬಿಟ್ಟು, ಅಂದರೆ ನೀರಲ್ಲೇ ಅದ್ಬಿಟ್ಟು ಅದಕ್ಕೆ ಅಂತಲೇ ಒಂದು ಬೌಲಲ್ಲಿ ನೀರು ಇಟ್ಕೊಂಡಿರೋದು, ಅದ್ಬಿಟ್ಟು ಈ ರೀತಿಯಾಗಿ ನೀಟಾಗಿ ತಟ್ಬಿಡುವಂಥದ್ದು. ಏನಂದರೆ ರೊಟ್ಟಿನ ತಟ್ಬಿಟ್ಟು ತವಾ ಮೇಲೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ. ನಿಮಗೆ ಈ ರೀತಿ ಬಟ್ಟೆಲಿ ತಟ್ಟೋದಕ್ಕೆ ಇಷ್ಟ ಆಗಲ್ಲ ಅಂತೇನಾದರೂ ಇದ್ದರೆ ಈ ಎಣ್ಣೆ ಪ್ಯಾಕೆಟ್ಗಳೆಲ್ಲ ಬರುತ್ತೆ ನೋಡಿ, ಸನ್ಪ್ಯೂರ್ ಆಯಿಲ್ದು ಮತ್ತು ಗೋಲ್ಡ್ ವಿನ್ನರ್, ಈ ಥರ ಎಣ್ಣೆ ಆಯಿಲ್ದು ಪ್ಯಾಕೆಟ್ಗಳೆಲ್ಲ ಬರುತ್ತಲ್ಲ, ಎಣ್ಣೆ ಎಲ್ಲ ಡಬ್ಬಕ್ಕೆಲ್ಲ ಹಾಕ್ಕೊಂಡ್ಮೇಲೆ ಅದ್ರ ಪ್ಯಾಕೆಟ್ ಏನಿದೆ ಅದನ್ನು ಇಟ್ಕೊಂಡು <clears throat> ಅದನ್ನು ಕೂಡ ಈ ರೀತಿಯಾಗಿ ತಟ್ಬೋದು. ಆದರೆ ಆ ಎಣ್ಣೆ ಪ್ಯಾಕೆಟ್ ಮೇಲೆ, ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಎಣ್ಣೆ ಪ್ಯಾಕೆಟ್ ಮೇಲೆ ಏನಂದರೆ ಎಣ್ಣೆ ಸವರಬೇಕು. ಅಂದರೆ ಪ್ಲಾಸ್ಟಿಕ್ ಆಗಿರೋದ್ರಿಂದ ನೀರೆಲ್ಲ ಹಾಕೋಕ್ಕಾಗಲ್ಲ. ಬಟ್ಟೆಯಲ್ಲಿ ನೀರು ಹಾಕ್ಕೊಂಡು ತಟ್ಟುವಂಥದ್ದು. ಪ್ಲಾಸ್ಟಿಕ್ದು ಎಣ್ಣೆ ಪ್ಯಾಕೆಟ್ ಏನಾದ್ರು ತೊಗೊಂಡ್ರೆ ಅದಕ್ಕೆ ಎಣ್ಣೆ ಹಾಕ್ಕೊಂಡೇ ತಟ್ಟಬೇಕು, ಅದು ಕೂಡ ಚೆನ್ನಾಗಿರುತ್ತೆ. ಆದರೆ ಏನಾಗುತ್ತೆ ಅಂದರೆ ನಾವು ಒಂದು ರೊಟ್ಟಿ ಅಥವಾ ಎರಡು ರೊಟ್ಟಿನ ನೀಟಾಗಿ ತಟ್ಬಿಟ್ಟು ಹಾಕ್ಬೋದು. ಮೂರನೇ ರೊಟ್ಟಿ ಎಲ್ಲ ಮಾಡೋಷ್ಟ್ರೊಳಗೆ ಏನಾಗ್ಬಿಡುತ್ತೆ, ರೊಟ್ಟಿ ಹಾಕಿ ಎತ್ಕೊಳ್ಳೋದ್ರೊಳಗಡೆನೆ ಅದೇನಾಗ್ಬಿಡುತ್ತೆ ಅಂದರೆ ಫುಲ್ಲು ಮೆಲ್ಟ್ ಆಗ್ತಾ ಬರುತ್ತೆ. ಅದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಮತ್ತು ರೊಟ್ಟಿ ಕಲ್ಲು ಬಿಸಿಯಾಗಿರುತ್ತೆ, ಅದರಿಂದ ಏನಾಗುತ್ತೆ ಅದು ಮೆಲ್ಟ್ ಆಗ್ತಾ ಮೆಲ್ಟ್ ಆಗ್ತಾ ಬರುತ್ತೆ. ಆವಾಗ ಅದು ಇನ್ನೊಂದು ಪ್ಲಾಸ್ಟಿಕ್ ಕವರ್ ಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನನಗೆ ಬಟ್ಟೆ ಸೆಟ್ಟಾಗಿಬಿಟ್ಟಿದೆ ನೀಟಾಗಿ. ಆದ್ದರಿಂದ ನಾನು ಬಟ್ಟೆಯಲ್ಲೇ ತಟ್ಟುವಂಥದ್ದು ಚೆನ್ನಾಗಿರುತ್ತೆ. ಯಾವಾಗಲಾದರೂ ನೀವು ತಿನ್ನಬೇಕು ಅನಿಸಿದ್ರೆ ಈ ರೀತಿಯಾಗಿ ರಾಗಿ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಏನಾದರೂ ಈ ರೀತಿಯಾಗಿ ರವೆ ರೊಟ್ಟಿ ಈ ಥರದ್ದೆಲ್ಲ ಮಾಡ್ಕೋಬೋದು. ಇದಕ್ಕೆ ನೀವು ಇನ್ನೂ ಮೆಂತ್ಯ ಸೊಪ್ಪಿದ್ರೆ ಅದು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ನಿಮ್ಗೆ ಹೇಳಿದ್ನೋ ಏನೋ ಗೊತ್ತಿಲ್ಲ. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಇದ್ದರೆ ಇನ್ನೂ ಒಳ್ಳೆಯದು. ಅದನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಈ ರೀತಿ ರೊಟ್ಟಿನ ಮಾಡ್ಕೋಬೋದು. ನನಗೆ ಕರ್ಚೀಫ್ ಏನಕ್ಕೆ ಇಷ್ಟ ಅಂದರೆ ಅದು ಒಂದು ಮೆಲ್ಟ್ ಆಗಲ್ಲ, ಮತ್ತು ಎಣ್ಣೆ ಹಾಕೋಂಗಿಲ್ಲ, ಆ ಥರ ಇಷ್ಟ. ಮತ್ತು ತಟ್ಟಾದಮೇಲೆ ತವಾಗೆ ತಟ್ಬಿಟ್ಟು, ಅಂದರೆ ತವಾ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಬಟ್ಟೇಲಿ ನೀಟಾಗಿ ಬರುತ್ತೆ. ಈ ಪ್ಲಾಸ್ಟಿಕಲ್ಲಿ ಆ ಥರ ಮಾಡೋಕ್ಕಾಗಲ್ಲ, ಅದು ಮೆಲ್ಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಎತ್ಬಿಡ್ತೀವಿ, ಆವಾಗ ಅದು ರೊಟ್ಟಿ ಶೇಪೇ ಬರಲ್ಲ ಅಷ್ಟೇ. ಈ ರೀತಿಯಾಗಿ ಮಾಡಿಕೊಂಡು ತಿನ್ನಿ.
ಓಕೆ, ಇವಾಗ ಟೈಮ್ ಬಂದು 12:45. ಇಷ್ಟೋ ತನಕ ಕೆಲಸ ಎಲ್ಲ ಆಯಿತು. ಅಂದರೆ ರೊಟ್ಟಿ ಎಲ್ಲ ಮಾಡಿದ್ದಕ್ಕೆ ಸ್ವಲ್ಪ ಕೆಲಸಗಳು, ಮತ್ತು ಸಾಂಬಾರು ಮಾಡಬೇಕಿತ್ತು, ಮತ್ತು ದೋಸೆಗೆ ಹಿಟ್ಟು ರುಬ್ಬೇಕಿತ್ತು, ಅದೆಲ್ಲ ಮುಗಿಸಿ ಮತ್ತೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡುವಾಗ ಇವತ್ತು 11, 12:45 ಆಗಿದೆ. ಒಂದೊಂದು ದಿನ ಬೇಗನೆ ಆಗುತ್ತೆ, ಸಾಂಬಾರೆಲ್ಲ ಇದೆ ಅಂದರೆ ಸ್ವಲ್ಪ ಬೇಗನೆ ಆಗುತ್ತೆ. ಹಸಿ ಅವರೆಕಾಯಿ ಹೋಗ್ತಾ ಇದೆ ಇವಾಗೆಲ್ಲ, ಅಷ್ಟೊಂದೇನು ಚೆನ್ನಾಗಿಲ್ಲ, ಮತ್ತು ನಮ್ಮ ಗಂಟಲು ಕೂಡ ಸರಿ ಇಲ್ಲ, ಅದಕ್ಕೆ ಹಸಿ ಅವರೆಕಾಯಿ ಕಡೆ ಹೋಯ್ತಾ ಇಲ್ಲ. ಮತ್ತು ಅಷ್ಟು ಟೇಸ್ಟ್ ಇರಲ್ಲ ಹಸಿ ಅವರೆಕಾಯಿ ಅಷ್ಟೇ. ಅವ್ರು ಹೋಗ್ಲಿ ರೀ, ಅವ್ರು ಹೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. 1.5 kg 100 ರೂಪಾಯಿ ಅಂತ ನೋಡಿ. ಈ ವೆದರಲ್ಲಿ ಇವಾಗ ಅವರೆಕಾಯಿ ಅಂದರೆ ಸೀಸನಲ್ಲೇ ಬರುತ್ತೆ ಅಂತೇನಿಲ್ಲ, ಇವಾಗ ಎಲ್ಲ ಸೀಸನಲ್ಲೂ ಕೂಡ ಅವರೆಕಾಯಿ ಅಂದರೆ ಹಸಿ ಅವರೆಕಾಯಿ ಸಿಗುತ್ತೆ. ಓಕೆ, ಅಂದರೆ ಇದು ಅಷ್ಟು ಟೇಸ್ಟ್ ಇರಲ್ಲ ಅಷ್ಟೆ. ಓಕೆ, ಹಾಗೇ ಒಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು, ತುಂಬ ದಿನದಿಂದ ಅನ್ಕೋತಿದ್ದೆ ಶೇರ್ ಮಾಡಬೇಕು ಶೇರ್ ಮಾಡಬೇಕು ಅಂತೇಳಿ. ಅದಕ್ಕೆ ಇವತ್ತು ಶೇರ್ ಮಾಡೋಣ ಅಂತೇಳಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ ನಾವು ಬೆಂಗಳೂರಲ್ಲಿ ಒಂದು <clears throat> ಮನೆ ತಗೋತಾ ಇದ್ದೀವಿ. ಅಂದರೆ ಖುಷಿ ವಿಚಾರ ಅಲ್ವಾ ಇದು, ನನಗಂತೂ ತುಂಬ ಖುಷಿ ಆಗ್ತಿದೆ ಬೆಂಗಳೂರಲ್ಲಿ ಮನೆ ತಗೊಳ್ತಾ ಇದ್ದೀವಿ ಅನ್ನೋದು. ಇದು ವಿಷಯನ ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಂಡೆ, ಆದರೆ ಟೈಮ್ ಬಂದಿಲ್ಲ ಇವತ್ತು. ಅದಕ್ಕೆ ಟೈಮ್ ಬಂದಿದೆ, ಅದಕ್ಕೆ ಇವತ್ತು ಆ ವಿಷಯನ ಹೇಳ್ತಾ ಇದ್ದೀನಿ. ಅಂದರೆ ಕಟ್ಟಿರೋ ಮನೆಯೇ ತಗೋತಾ ಇರುವಂಥದ್ದು. ಬಜೆಟ್ ಬಂದದ್ದು 1 ಕೋಟಿ ಹತ್ತತ್ರ ಬರುತ್ತೆ ಆ ಮನೆ ಬಂದು. ಯಾಕೆ ಅಂದರೆ ಇವಾಗೆಲ್ಲ ಒಂದು
ಒಂದು ಮನೆ ತಗೋಬೇಕು ಅಂದರೆ ಒಂದು 75, 85, 80 ಈ ಥರ ಲ್ಯಾಕ್, ಅಂದರೆ 85 ಲ್ಯಾಕ್ ಮೇಲೇ ಒಂದು ಒಳ್ಳೆ ಮನೆ ಬೇಕು ಅಂದರೆ ಅಷ್ಟಾಗುತ್ತೆ. ನಮ್ಮನೆ ಬಂದು 1 ಕೋಟಿ ಹತ್ತತ್ರ ಆಗ್ತಾ ಇದೆ. ಅಂದರೆ ರಿಜಿಸ್ಟ್ರ್ ಖರ್ಚು ಏನಿರುತ್ತೆ ಅದೆಲ್ಲ ಸೇರಿಸಿ 1 ಕೋಟಿ ಆಗ್ತಾ ಇದೆ. ಖುಷಿ ವಿಚಾರ ಅಲ್ವಾ ಇದು? ಬೆಂಗಳೂರಲ್ಲಿ ಮನೆ ತಗೊಳ್ತಾ ಇದೀನಿ ಅಂದರೆ ತುಂಬ ಖುಷಿ ಆಗುತ್ತೆ. ಇದನ್ನ ಯಾವ ಅಮೌಂಟಿಂದ ತಗೊಳ್ತಾ ಇದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ನಾನು ಇದನ್ನ ತಗೊಳ್ತಾ ಇರುವಂಥದ್ದು ಯೂಟ್ಯೂಬಿಂದ ಬಂದಿರುವಂಥ ಹಣದಿಂದ ನಾನು ಬೆಂಗಳೂರಲ್ಲಿ ಮನೆ ತಗೋತಾ ಇರುವಂಥದ್ದು. ಗೊತ್ತಾಯ್ತಲ್ಲ ನಿಮ್ಗೂ, ಬೆಂಗಳೂರಲ್ಲಿ ಮನೆ ತಗೋತಾ ಇರೋದು ಯೂಟ್ಯೂಬಿಂದ ಬಂದಿರುವಂಥ ಒಂದು ದುಡ್ಡಿಂದ ನಾನು ಬೆಂಗಳೂರಲ್ಲಿ ಮನೆ ತಗೋತಾ ಇದ್ದೀನಿ. ತಿಂಗ ತಿಂಗ ನನಗೆ ಒಂದಷ್ಟು ಸಾವಿರ ಅನ್ನೋದಕ್ಕಿಂತ ಲಕ್ಷ ಲಕ್ಷ ಏನಂದ್ರೆ ಅಮೌಂಟ್ ಬರ್ತಾ ಇದೆ. ಅದರಿಂದ ನಾನು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಮನೇನಾದ್ರೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ಒಂದು ಮನೇನ ತಗೋತಾ ಇರುವಂಥದ್ದು. ಇನ್ನೂ ರಿಜಿಸ್ಟ್ರು ಗಿಜಿಸ್ಟ್ರು ಏನೂ ಆಗಿಲ್ಲ ಸದ್ಯಕ್ಕೆ. ನೋಡಿ ಎಲ್ಲ ಆಗಿದೆ, ಓಕೆ ಅಂತನೂ ಆಗಿದೆ. ಇನ್ನೇನಿದ್ರು ರಿಜಿಸ್ಟ್ರು ಮಾಡ್ಕೊಳ್ಳೋ ಅಂಥದ್ದು ಅಷ್ಟೇನೆ. ಅದಕ್ಕೆ ನಿಮಗೂ ಕೂಡ ಇದನ್ನ ಹೇಳ್ತಾ ಇದ್ದೀನಿ. ಸದ್ಯದಲ್ಲೇ ಗೃಹ ಪ್ರವೇಶ ಮಾಡ್ತೀವಿ, ಎಲ್ಲರೂ ಬನ್ನಿ, ಓಕೆನಾ? ಎಷ್ಟು ಜನ ಇದನ್ನ ನಂಬಿತೀರೋ ಏನೋ ಗೊತ್ತಿಲ್ಲ. ತುಂಬಾ ಜನ ಕೇಳ್ತಾ ಇರ್ತಾರೆ, ಏನಂದ್ರೆ ಏನೋ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಅವಳಿಗೆ ಲಕ್ಷ ಲಕ್ಷ ದುಡ್ಡು ಬಂದ್ಬಿಟ್ಟಿದೆ ಅಂದ್ಬಿಟ್ಟು, ಪೇಮೆಂಟ್ ಬಂತಾ, ಪೇಮೆಂಟ್ ಬಂತಾ, ಎಷ್ಟು ಬರ್ತಾ ಇದೆ ಪೇಮೆಂಟು, ಈ ಥರದ್ದೆಲ್ಲ ಕೇಳ್ತಾ ಇರ್ತಾರೆ. ಫ್ರೆಂಡ್ಸು ಮತ್ತೆ ಫ್ಯಾಮಿಲಿಯಲ್ಲೂ ಕೇಳ್ತಾ ಇರ್ತಾರೆ, ಬಂತಾ ಸ್ಯಾಲ್ರಿ ಅಂತ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು. ಹೌದು, ಸ್ಯಾಲ್ರಿ ಬಂದು ಇವಾಗ ನಾನು 1 ಕೋಟಿ ಮನೆ ತಗೋತಾ ಇರುವಂಥದ್ದು. ಯೂಟ್ಯೂಬ್ ಅಂದ್ರೆ ಎಷ್ಟು ಕಷ್ಟ ಇದೆ ಅಂದ್ರೆ ಒಂದೊಂದು ಸ್ಟೆಪ್ಪು ಹತ್ಬೇಕಾದ್ರೂ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ನಾವು ಹೇಳುವಷ್ಟು, ನೀವು ನೋಡುವಷ್ಟು ವಿಡಿಯೋದಲ್ಲಿ ಅಷ್ಟು ಈಸಿ ಅಲ್ಲ ಯೂಟ್ಯೂಬ್ ಅನ್ನೋದು. ಯೂಟ್ಯೂಬ್ ಮಾಡುವಂಥವರಿಗೆ ನಿಜವಾಗ್ಲೂ ಎಷ್ಟು ಕಷ್ಟ ಇದೆ, ಏನಿದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರತ್ತೆ. ಓಕೆ, ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅವರು, ಅಂಥವರಿಗೆ ಗೊತ್ತಿರುತ್ತೆ. $1 ಮಾಡಬೇಕು ಅಂದ್ರೂ ಅಥವಾ ಒಬ್ಬ ಸಬ್ಸ್ಕ್ರೈಬರ್ ಮಾಡಬೇಕು ಅಂದ್ರೂ ಎಷ್ಟು ಕಷ್ಟ ಇರುತ್ತೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಅದ್ರಲ್ಲೂ ಯೂಟ್ಯೂಬ್ ರೂಲ್ಸ್ಗಳು ಮತ್ತೆ ಯೂಟ್ಯೂಬಲ್ಲಿ ಈಗ ಒಂದು ನಾವು ಮಂತ್ಲಿ ಮಂತ್ಲಿ ಒಂದು ಪೇಮೆಂಟ್ ತಗೋಬೇಕು ಅಂದರೆ ಒಂದು ಏನಂದರೆ 1K subscriber ಮಾಡಬೇಕು, ಮತ್ತು 4000, ಫೋರ್ ಅಲ್ಲ 4000 ವಾಚ್ ಅವರ್ಸ್ ಮಾಡಬೇಕು ಅಂದರೆ ಈಸಿ ಅಂತೂ ಅಲ್ಲ. ಅಂದರೆ ಈ ಥರ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ಗಳಿಗಂತೂ ಅದು ಈಸಿ ಅಲ್ಲ, ತುಂಬ ಟಫ್ ಅಂತಲೇ ಹೇಳ್ಬೋದು. ಆದರೆ ಒಳ್ಳೆ ವ್ಯೂಸ್ ಬಂದರೆ ಬೇಗ ಆಗುತ್ತೆ, ಅದೇ ವ್ಯೂಸ್ ಬರಬೇಕಲ್ಲ. ಎಂಥವ್ರಿಗೆ ಅದು ಒಳ್ಳೆ ವ್ಯೂಸ್ ಬರುತ್ತೆ ಅಂದರೆ, ಈಗ ಯಾರೋ ಒಬ್ರು ಆ್ಯಕ್ಟ್ರೆಸ್ ಅಂದ್ಕೊಳ್ಳಿ, ಅಂದರೆ ಸೀರಿಯಲಲ್ಲ ಅಥವಾ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ನೋಡಿರ್ತೀವಿ, ಅಂಥವ್ರು ಯೂಟ್ಯೂಬ್ನ ಏನಾದರೂ ಸ್ಟಾರ್ಟ್ ಮಾಡಿದ್ರೆ ಅವರ ವೀಡಿಯೋಸ್ಗಳು ಸ್ವಲ್ಪ ವೈರಲ್ ಆಗುತ್ತೆ. ಯಾಕೆ ಅಂದರೆ ನಾವು ಅವ್ರನ್ನ ನೋಡ್ತಾ ಇರ್ತೀವಿ ಈ ಥರ, ಓ ಇವರು ಸೀರಿಯಲಲ್ಲಿ ಮಾಡ್ತಾರಲ್ವ ಅಥವಾ ಇನ್ನೊಂದ್ರಲ್ಲಿ ಮಾಡ್ತಾರಲ್ವ, ಮತ್ತು ರಿಯಾಲಿಟಿ ಶೋಲ್ಲಿ ಬಂದಿದ್ರಲ್ವ ಅಂತೇಳಿ ಅವ್ರ ಚಾನಲ್ ಏನಿದೆ ಅವ್ರ ಚಾನಲ್ ಹೋಗ್ಬಿಟ್ಟು ನಾವು ಚೆಕ್ ಮಾಡ್ತೀವಿ, ನೋಡ್ತೀವಿ, ಮತ್ತು ಅವ್ರ ಲೈಫ್ ಸ್ಟೈಲ್ನ ತಿಳ್ಕೊಬೇಕು ಅಂದ್ಬಿಟ್ಟು ನಾವು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ, ನೋಡ್ತೀವಿ. ಆದರೆ ಯಾರಿಗೂ ಗೊತ್ತಿಲ್ಲದೆ ಇರೋ ಒಬ್ಬ ಯೂಟ್ಯೂಬರು ಅಂದರೆ ಒಬ್ಬರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ, ಯಾಕೆಂದ್ರೆ ಅವರು ಯಾರು ಅಂತಾನೆ ಯಾರಿಗೂ ಗೊತ್ತಿರಲ್ಲ. ಆವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಕಷ್ಟ. ಅವರು ಯೂಟ್ಯೂಬ್ ಮಾಡಿ ಒಂದು ಹಂತಕ್ಕೆ ಬಂದು ಅವರು ಪೇಮೆಂಟ್ ತಗೋತಾರೆ ಅಂದರೆ ತುಂಬ ಕಷ್ಟ ಇದೆ ಅದು. ಹಾಗೆ 1K subscriber ಅಂತ ಏನು ಹೇಳಿದೆ, ಅದು ಅಷ್ಟೇ ತುಂಬ ಕಷ್ಟ. ಮತ್ತು 4000 ವಾಚ್ ಅವರ್ಸ್ ಇದೆಯಲ್ಲ, ಅದೂ ಅಷ್ಟೇ ತುಂಬ ಕಷ್ಟ ಇದೆ. ಏನಾಗುತ್ತೆ ಅಂದರೆ 1K subscriber ಮಾಡಬೇಕು ಅಂದರೆ ಈಸಿ ಅಂತೂ ಅಲ್ಲ. ಇವತ್ತು ಸಬ್ಸ್ಕ್ರೈಬರ್ ಆಗಿರ್ತಾರೆ, ಮತ್ತೆ ಇನ್ನೊಂದು ಸ್ವಲ್ಪ ದಿನ ಹೋದಾಗ ಅನ್ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ತಾರೆ. ವಾಚ್ ಅವರ್ಸ್ ಒಂದು ವರ್ಷ ಆದಮೇಲೆ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಈ ಥರ ಟಫ್ ಅಂದರೆ ಟಫು. ಇನ್ನೂ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು, 1K subscriber complete ಆಗಿಬಿಟ್ರೆ ಫುಲ್ಲು ಖುಷಿ ಪಟ್ಬಿಡ್ತೀವಿ ನಾವು ನಿಜವಾಗ್ಲೂ. ಅದು ಒಂದು ಸ್ಟೇಜ್ ಅಷ್ಟೇ. 1K subscriber ಮತ್ತು 4000 ವಾಚ್ ಅವರ್ಸ್ ಏನಿದೆ ಅದು ಒಂದು ಸ್ಟೇಜ್ ಹತ್ತದಂಗೆ, ಅಂದರೆ ಒಂದು ಸ್ಟೆಪ್ ನಾವು ಹತ್ತದಂಗೆ. ಆ 1K subscriber ಮತ್ತು 4000 ವಾಚ್ ಅವರ್ಸ್ ಏನಿದೆ ಅದು ಕಂಪ್ಲೀಟ್ ಆದಮೇಲೆ ಮತ್ತೆ ಇನ್ನೊಂಥರ ಟಾಸ್ಕ್ಗಳು ಸ್ಟಾರ್ಟ್ ಆಗುತ್ತೆ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅದು ಅವರು ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಅದು ಅದರಿಂದ ಬೇರೆ ಬೇರೆ ಏನಾದರೂ ಪ್ರಾಬ್ಲಮ್ಗಳಿದೆ ಅಂದರೆ ವೀಡಿಯೋಸ್ ಮಾಡಿದಾಗ ನಾವು ಅದು ಒಂದು ಶಾರ್ಟ್ಸ್ ವೀಡಿಯೋ ಹಾಕಿದಾಗ ಅದ್ರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದರಿಂದನೂ ಅವ್ರದ್ದು ಅಪ್ಲೈ ಆಗಲ್ಲ. ಅದಕ್ಕೇನಾದರೂ ರಿಸ್ಟ್ರಿಕ್ಷನ್ ಏನಾದರೂ ಒಂದೇ ಅವ್ರದ್ದೇ ಆದಂಥ ಒಂದು ರೂಲ್ಸ್ ಇರುತ್ತಲ್ಲ, ಅದನ್ನೇನಾದರೂ ನಾವು ಮೀರಿದರೆ ಅದು ಅಪ್ಲೈ ಆಗಲ್ಲ. ಅದೇನಾದರೂ ಅಪ್ಲೈ ಆದರೆ ಒಂದು ಗೂಗಲ್ ಆ್ಯಡ್ಸೆನ್ಸ್ ಇದೆಯಲ್ಲ, ಅದನ್ನು ಕ್ರಿಯೇಟ್ ಮಾಡೋದು ತುಂಬ ಕಷ್ಟ ಇದೆ. ಅಂದರೆ ಮಾಡೋರ್ಗೆ ಅದು ಈಸಿ ಅನಿಸುತ್ತೆ. ಫಸ್ಟು ನಾವು ಮಾಡ್ತೀವಿ ನೋಡಿ, ಆ ಮಾಡಿ ಎಲ್ಲ ಕ್ರಿಯೇಟ್ ಎಲ್ಲ ಮಾಡಿ ಎಲ್ಲ ಮಾಡುವಾಗ ಫುಲ್ಲು ಟೆನ್ಷನ್ ಆಗ್ತಾ ಇರುತ್ತೆ, ಅಯ್ಯೋ ಆಯಿತಾ, ತಪ್ಪಾಯ್ತಾ, ಸರಿ ಆಯಿತಾ, ಏನು ಈ ಥರದ್ದು. ಅದಾದಮೇಲೆ ಮತ್ತೆ ಟ್ಯಾಕ್ಸ್ದು ಒಂದು ಇದು ಬರುತ್ತೆ, ಒಂದೊಂದು ಸ್ಟೆಪ್ಗಳು ಮಾಡಬೇಕು, ಮತ್ತು ID verification ಮಾಡಬೇಕು, ಮತ್ತು ಇದು ಆಧಾರ್ ಕಾರ್ಡ್, ಇವಾಗೆಲ್ಲ ಆಧಾರ್ ಇಲ್ಲ, ಪ್ಯಾನ್ ಹಾಕಿ ಮತ್ತು ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕು. ಮತ್ತು ಇದೆಲ್ಲ ಆಗಿ ಮತ್ತು ಏನಂದರೆ ಗೂಗಲ್ ಪಿನ್ ಬರಬೇಕು. ಗೂಗಲ್ ಪಿನ್ ಬಂದಮೇಲೆ ಅದನ್ನು ನೀಟಾಗಿ ನಮ್ಮ ಏನಿದೆ ಬ್ಯಾಂಕ್ ಅಕೌಂಟು ಅದಕ್ಕೆ ಸೆಟ್ ಮಾಡೋ ತನಕ ಫುಲ್ಲು ಟೆನ್ಷನ್. ಒಂದೊಂದು ಸ್ಟೆಪ್ಪೂ ಅಷ್ಟೇ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ನನ್ನ ವೀಡಿಯೋ ವೈರಲ್ ಆಗುತ್ತಾ ಅನ್ನೋದು ಒಂದು ಟೆನ್ಷನು, ಆಮೇಲೆ ಸ್ಟಾರ್ಟ್ ಆದಮೇಲೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ ಟೆನ್ಷನು, ಮತ್ತು ವಾಚ್ ಅವರ್ಸ್ ಆಗಿಲ್ಲ ಅಂತ ಟೆನ್ಷನು, ಅದೆಲ್ಲ ಕಂಪ್ಲೀಟ್ ಆದರೆ ಈ ಥರದ್ದು ಏನಾದ್ರು ಪ್ರಾಬ್ಲಮ್ ಆದರೆ ಅದೊಂಥರ ಫುಲ್ಲು ಒಂದು ಏನಂದರೆ ಮಾನಿಟೈಸೇಷನ್ ಅಪ್ಲೈ ಆಗಿ ಅದೆಲ್ಲ ಓಕೆ ಎಲ್ಲ ಆಗಿ, ಅದೇ ಹೀಗೆ ಅದೆಲ್ಲ ಓಕೆ ಆದಮೇಲೆ ಈ ಥರದ್ದು ಏನಾದ್ರು ಗೂಗಲ್ ಆಡ್ಸೆನ್ಸ್ ಇರ್ಬೋದು, ಅದೇ ನಾನು ಹೇಳಿದ್ನಲ್ಲ ID verification, address verification, ಇದೆಲ್ಲನೂ ಒಂದೊಂದ್ಸರಿ ಸರಿ ಹೋಗೋದಿಲ್ಲ. ಅಡ್ರೆಸ್ ವೆರಿಫಿಕೇಷನು ತಲೆ ಕೆಟ್ಟೋಗುತ್ತೆ, ಮತ್ತು ID ವೆರಿಫಿಕೇಷನ್ದೇನೋ ಆಗಿರುತ್ತೆ. ಇನ್ನು ಗೂಗಲ್ ಆಡ್ಸೆನ್ಸಲ್ಲಿ ಏನೋ ಒಂದು ತಪ್ಪು ಮಾಡಿಬಿಟ್ರೆ ಅದೊಂದು ಪ್ರಾಬ್ಲಮ್. ಇದು ಸಣ್ಣ ಸಣ್ಣದು ಏನು ದೊಡ್ಡ ದೊಡ್ಡ ಪ್ರಾಬ್ಲಮ್ ಇರಲ್ಲ, ಸಣ್ಣ ಸಣ್ಣ ಪ್ರಾಬ್ಲಮ್ಗಳನ್ನೇ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಯೂಟ್ಯೂಬಲ್ಲಿ ಪೇಮೆಂಟ್ ತೊಗೋಬೇಕಂದ್ರೆ ತುಂಬ ಕಷ್ಟ ಅಂತ, ಅದರಲ್ಲಿ ನಮ್ಮಂಥವರಿಗೆ ಅಂತೂ ತುಂಬ ಕಷ್ಟ ಇದೆ ಪೇಮೆಂಟ್ ತೊಗೊಳೋದು. ಆಮೇಲೆ ಇನ್ನು ತುಂಬ ಜನ ಹೇಳ್ತಾರೆ, ನಾನು ಯೂಟ್ಯೂಬ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಅಂಥವ್ರು ಸುಮಾರು ನನ್ನ ವೀಡಿಯೋದಲ್ಲೇ ನಾನು ವೀಡಿಯೋಗಳು ಮಾಡ್ತಾರೆ ನೋಡಿ, ಅದರಲ್ಲೇ ನೋಡಿದ್ದೀನಿ, ಅವರೇ ಹೇಳ್ತಾರೆ ನಾನು ಇದನ್ನು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ಯೂಟ್ಯೂಬ್ ಮಾಡ್ತಾ ಇರೋದು, ಸುಮ್ಮನೆ ಮೆಮೊರಿಗೆ ಇರಲಿ ಅಂತ ನಾವು ಒಂದು ಏನೋ ಒಂದು ಹೇಳ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಅವರು ನಾನು ದುಡ್ಡುಗೋಸ್ಕರ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ಆದರೆ ಯೂಟ್ಯೂಬ್ ಮಾಡೋದು ಯಾರನ್ನು ಟೈಮ್ ಪಾಸ್ಗೋಸ್ಕರ ಅಂತ ಏನಲ್ಲ, ಅದು ತುಂಬ ಕಷ್ಟ ಇದೆ. ಒಂದು ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಎಲ್ಲ ಮಾಡೋದಿದೆಯಲ್ಲ, ತುಂಬ ಕಷ್ಟ. ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ಇದೆಲ್ಲ ಮಾಡೋಲ್ಲ, ಎಲ್ಲರೂ ಮಾಡೋದೇ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋದು. ನಾನು ಅಷ್ಟೇ, ನಾನೇನು ಇದು ಏನೋ ಬೇರೆಯವ್ರು ಹೇಳೋ ಥರ ಸುಮ್ಮನೆ ಟೈಮ್ ಪಾಸ್ಗೆ ಅದಕ್ಕೆ ಇದಕ್ಕೆ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ನಾನು ಇರೋದನ್ನೇ ಹೇಳ್ತೀನಿ. ನಾನು ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದು. ಸುಮ್ಮನೆ ತಿಕ್ಲ ನನಗೆ ಟೈಮ್ನೆಲ್ಲ ಕೊಟ್ಕೊಂಡು ಎಲ್ಲ ಕಡೆ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ಸಣ್ಣ ಸಣ್ಣ ಕ್ಯಾಪ್ಚರ್ ಎಲ್ಲ ಮಾಡಿಕೊಂಡು ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಅಂದರು ಸುಮ್ಮನೆ ಟೈಮ್ ಪಾಸ್ಗೋಸ್ಕರ ನಾನು ಇದನ್ನೆಲ್ಲ ಮಾಡಲ್ಲ. ಅದೆಲ್ಲ ಮಾಡ್ಬೇಕಂದ್ರೆ ಎಷ್ಟೊಂದು ಕಷ್ಟ ಇರುತ್ತೆ. ಟೈಮ್ ಪಾಸ್ಗೋಸ್ಕರ ಅಂತೂ ನಾನು ಮಾಡಲ್ಲ. ನಾನು ಮಾಡ್ತಿರೋದು ದುಡ್ಡು ಬರುತ್ತೆ, ಯೂಟ್ಯೂಬಿಂದ ದುಡ್ಡು ಬರುತ್ತೆ. ಯೂಟ್ಯೂಬ್ ಇದು ಅಂತಲ್ಲ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮು ಇದೇನೆಲ್ಲ ಇದೆ ಸೋಷಿಯಲ್ ಮೀಡಿಯಾ ಅಂತ, ಅದರ ಎಲ್ಲದರಿಂದನೂ ದುಡ್ಡು ಬರುತ್ತೆ. ಆದರೆ ನಾನು ಮಾತ್ರ ಟೈಮ್ ಪಾಸ್ಗೋಸ್ಕರ ಏನೂ ಮಾಡ್ತಾ ಇಲ್ಲ.
ದುಡ್ಡು ಬರುತ್ತೆ ಅನ್ನೋ ಒಂದು ಕಾರಣಕ್ಕೇ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಮಾಡ್ತಾ ಇರೋವಂಥದ್ದು. ಇಲ್ಲಾಂದರೆ ಇದಕ್ಕೇನೆ ನಾನು 2 ಅವರ್ 3 ಅವರ್ ಟೈಮ್ ಕೊಟ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಲ್ವಾ? ದುಡ್ಡು ಸುಮಾರು ಜನ ಹೇಳ್ತಾರೆ ನಾನು ಸುಮ್ಮನೆ ಹಾಗೆ ಟೈಮ್ ಪಾಸ್ಗೋಸ್ಕರ ಮಾಡ್ತೀನಿ, ಹಾಗೆ ಮೆಮೊರಿ ಏನಾದರೂ ಇರುತ್ತೆ ಅಂತೇಳಿ. ಒಂದು ರೀತಿ ಮೆಮೊರಿ ಇರುತ್ತೆ, ದುಡ್ಡುಗೋಸ್ಕರ ಟೈಮ್ ಪಾಸ್ಗೋಸ್ಕರ ಮಾಡ್ತಿದ್ದೀನಿ ಅಂತಲ್ಲ, ಮೆಮೊರಿ ಇರುತ್ತೆ. ಈಗ ಅಪ್ಪ ಇವಾಗ ಇಲ್ಲ, ಇವಾಗ ಅವ್ರ ವೀಡಿಯೋಸ್ಗಳೆಲ್ಲ ಈ ನನ್ನ ಚಾನಲಲ್ಲಿದೆ. ನಾನೇನಾದರೂ ನಮ್ಮ ಅಪ್ಪನೇನಾದರೂ ಯಾವಾಗಲಾದ್ರೂ ನೆನಪಾದಾಗ ನಾನು ನೋಡಬೇಕು ಅಂದಾಗ ಆ ವೀಡಿಯೋಸ್ನ ಹೋಗಿ ನೋಡ್ಬೋದು. ಇವಾಗ ನಮ್ಮ ಅಜ್ಜಿಗೂ ಹುಷಾರಿಲ್ಲ, ಈಗ ಅವ್ರ ವೀಡಿಯೋಸ್ಗಳನ್ನ ನೋಡ್ಬೇಕು, ಅಥವಾ ನಮ್ಮ ಅಮ್ಮನ ವೀಡಿಯೋಸ್ ಏನೋ ಒಂದು ವೀಡಿಯೋಸ್ನ ನೋಡಬೇಕು ಅಂತ. ನಾನು ಹೆಚ್ಚಾಗಿ ನಮ್ಮ ಬೆಕ್ಕಿದೆ, ಫಸ್ಟ್ ಒಂದು ಬೆಕ್ಕನ್ನ ಸಾಕಿದ್ದೆ ಕಂಚು ಅಂತೇಳಿ. ಆ ಬೆಕ್ಕು ಇವಾಗ ಇಲ್ಲ. ಆ ಬೆಕ್ಕನ್ನ ನಾನು ನೋಡ್ಬೇಕಂದಾಗೆಲ್ಲ ನಾನು ಅದು ವಿಡಿಯೋ ಹಾಕಿಲ್ಲ, ಅದ್ರದ್ದು ಶಾರ್ಟ್ಸ್ ವಿಡಿಯೋಗಳು ಹಾಕಿದ್ದೀನಿ ಒಂದೆರಡು. ಅದನ್ನು ಹೋಗ್ಬಿಟ್ಟು ಪದೇ ಪದೇ ನೋಡ್ತಾ ಇರ್ತೀನಿ, ಏಕೆಂದರೆ ಅದು ಮೆಮೊರಿ ಇರುತ್ತೆ ಅಲ್ಲಿ, ಅಲ್ಲಿ ಯೂಟ್ಯೂಬಲ್ಲಿ ಇರುತ್ತೆ, ನಮ್ಗೆ ಬೇಕು ಅಂದಾಗ ನೋಡ್ಬೋದು. ಓಕೆ, ಅದು ಒಂದು ಓಕೆ. ಆದರೆ ದುಡ್ಡು ಅಂದರೆ ಟೈಮ್ ಪಾಸ್ಗೋಸ್ಕರ ಅನ್ನೋದೆಲ್ಲ ನನ್ನ ಪ್ರಕಾರ ಸುಳ್ಳು. ನಾನಂತೂ ಟೈಮ್ ಪಾಸ್ಗೋಸ್ಕರ ಯೂಟ್ಯೂಬ್ ಮಾಡ್ತಾ ಇಲ್ಲ, ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೇ ಯೂಟ್ಯೂಬ್ ಮಾಡ್ತಾ ಇರೋದು. ಯೂಟ್ಯೂಬಲ್ಲಿರೋರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರೋರೆಲ್ಲ ಅದಕ್ಕೋಸ್ಕರನೇ ಮಾಡ್ತಾ ಇರ್ತಾರೆ. ಎಲ್ಲಿಗೋ ಒಬ್ಬರು ಟೈಮ್ ಪಾಸ್ಗೋಸ್ಕರ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ ನಂಗಂತೂ. ನಾನು ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರುವಂಥದ್ದಷ್ಟೇ. ಈ ಥರ ತುಂಬ ಜನಗಳಿದ್ದಾರೆ, ಈ ಥರ ಅಂದರೆ ಅವ್ರ ಲೈಫ್ ಸ್ಟೈಲ್ನ ತೋರಿಸ್ಕೊಂಡು ವೀಡಿಯೋ ಮಾಡಿ ದುಡ್ಡು ಮಾಡ್ತಿರುವಂಥವ್ರು ಇದ್ದಾರೆ. ಆದರೆ ತುಂಬ ಜನ, ನಾನು ಯಾಕೆ ಈ ವಿಡಿಯೋನ ಮಾಡ್ತಿದ್ದೀನಿ ಅಂದರೆ ತುಂಬ ಜನ ಕೇಳ್ತಾ ಇರ್ತಾರೆ, ದುಡ್ಡು ಬಂತ, ದುಡ್ಡು ಬಂತ, ದುಡ್ಡು ಬಂತ, ಎಷ್ಟು ಬರ್ತಿದೆ, ಏನು ಎತ್ತಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅವ್ರಿಗೆ ಯಾರು ನಿಮಗೆ ಆ ಥರ ಕೇಳ್ತಿರಲ್ಲ ಅಂಥವ್ರು ಯಾರಿಗಾದ್ರೂ ನಿಮಗೆ ಪರಿಚಯದವರು ಯೂಟ್ಯೂಬರ್ಸ್ ಇದ್ದರೆ ಅವ್ರನ್ನ ಕೇಳಿ ಎಷ್ಟು ಕಷ್ಟ ಇದೆ ಏನು ಅಂತ ಹೇಳಿ. ಮಾನಿಟೈಸೇಷನ್ ಅಪ್ಲೈ ಆಗಿದೆ ಮತ್ತು ಆನ್ ಆಗಿದೆ ಮತ್ತು ಗೂಗಲ್ ಪಿನ್ ಎಲ್ಲ ಬಂದಿದೆ ಅಂದ ತಕ್ಷಣ ನೆಕ್ಸ್ಟ್ ಮಂತಿಂದನೇ ಯೂಟ್ಯೂಬ್ ಪೇಮೆಂಟ್ ಬರಲ್ಲ. ಅದಕ್ಕೆ ಎಫರ್ಟ್ ಹಾಕ್ಬೇಕು, ನಾವು ಕಷ್ಟಪಡ್ತಾ ಇರ್ಬೇಕು, ವೀಡಿಯೋಸ್ಗಳು ಹಾಕ್ತಾ ಇರ್ಬೇಕು. ಅದು ಇದು ಏನೋ ಒಂದು ಏನಂದ್ರೆ ಇನ್ನೊಂದೇನಂದ್ರೆ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದರೆ ಜಾಸ್ತಿ ಹೊತ್ತು ನಾವು ಟೈಮ್ನ ಅದಕ್ಕೆ ಕೊಡಬೇಕು. ಯಾಕಂದ್ರೆ ನಿಮ್ಗೆ ದುಡ್ಡು ಮಾಡಬೇಕು ಅಂದರೆ ವೀಡಿಯೋಸ್ಗಳು, ಶಾರ್ಟ್ಸ್ ವೀಡಿಯೋಸ್ಗಳು ಅಥವಾ ಲಾಂಗ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ಏನಾದರೂ ನಾಳೆ ಯಾವ ಥರ ವೀಡಿಯೋಸ್ಗಳು ಮಾಡಿದ್ರೆ ಇವ್ರು ನೋಡ್ತಾರೆ ಆ ಥರ. ಈಗ ನಮ್ದೇನಂದರೆ ಲೈಫ್ ಸ್ಟೈಲು, ನಮ್ಮ ಲೈಫ್ ಸ್ಟೈಲ್ನ ಹೇಗಿರುತ್ತೆ ಅದನ್ನು ತೋರಿಸ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಇದೇ ಥರ ಮಾಡ್ಬೇಕು, ಇದೇ ಥರ ಮಾಡ್ಬೇಕಂತ ಹೇಳೋಕ್ಕಾಗಲ್ಲ. ಇವತ್ತು ಯಾವ ಥರ ಇರುತ್ತೆ ಅದನ್ನು ನಾವು ತೋರಿಸ್ತೀವಿ, ನಾಳೆಗೆ ಯಾವ ಥರ ಇರುತ್ತೆ ನಾಳೆ ತೋರಿಸ್ತೀವಿ ಅಷ್ಟೇ.
ತುಂಬ ಜನಕ್ಕೆ ಗೊತ್ತಾಗಿರುತ್ತೆ ಇವಾಗ ಯೂಟ್ಯೂಬಿಂದ ಇವಳಿಗೆ ದುಡ್ಡು ಬರ್ತಿದ್ಯಾ ಇಲ್ವಾ ಅಂತೇಳಿ. ನಂದು ಯೂಟ್ಯೂಬಿಂದ ಏನೆಲ್ಲ ಅಂದರೆ ಮಾನಿಟೇಷನ್ ಇರ್ಬೋದು, ಮತ್ತು ಗೂಗಲ್ ಪಿನ್ನು, ಬ್ಯಾಂಕ್ ಅಕೌಂಟ್ ಎಲ್ಲ ಎಲ್ಲ ಒಟ್ಟಲ್ಲಿ ಮುಗ್ದಿದೆ. ಇನ್ನೇನಿದ್ರು ಅಮೌಂಟ್ ಬರೋದಷ್ಟೇ. ಆದರೆ ಅಮೌಂಟ್ ತೊಗೋಬೇಕಂದ್ರೆ ತುಂಬ ಎಫರ್ಟ್ ಹಾಕಬೇಕು, ತುಂಬ ಕಷ್ಟಪಡಬೇಕು. ಓಕೆ ಫ್ರೆಂಡ್ಸ್, ಸುಮಾರು ಜನ ಕೇಳ್ತಾ ಇದ್ರು ದುಡ್ಡು ಬಂತ, ಅದಕ್ಕೆ ನಾನು ಈ ಥರ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಫಸ್ಟು ಓ ಇವಳು ಮನೆ ತಗೋತಾ ಇದ್ದಾಳೆ ಅಂತ ತಕ್ಷಣ ಅವರು ಓ ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆ ವೀಡಿಯೋಸ್ಗಳೆಲ್ಲ ಮಾಡಿ ಅಪ್ಲೋಡ್ ಮಾಡಬೇಕು, ಯೂಟ್ಯೂಬಿಂದ ಬಂದಿರೋ ದುಡ್ಡಿಂದನೇ ಇವಳು ಮನೆ ತಗೋತಿದ್ದಾಳೆ ಅಂದರೆ ಎಷ್ಟು ದುಡ್ಡು ಬರ್ತಿರ್ಬೋದು ಅಂತ ಅನ್ಕೊಬಿಟ್ಟಿರ್ತಾರಲ್ವಾ. ನಿಜವಾಗ್ಲೂ ತುಂಬ ಕಷ್ಟ ಇದೆ. ಅದಕ್ಕೆ ಹೇಳಿದ್ದು ಮಾಡುವಂಥವ್ರಿಗಷ್ಟೇ ಅದು ಗೊತ್ತಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಟೈಮ್ ಆಯಿತು 1 ಗಂಟೆ. ಇವಾಗ ನಾನು ಹೋಗ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ಬೇಕು, ಕೆಲಸಗಳಿದೆ. ಓಕೆ, ನಾನು ಏನು ಎಲ್ಲರೂ ಸುಮ್ಮನೆ ಅವ್ರು ಇವರು ಫ್ರೆಂಡ್ಸು ಫ್ಯಾಮಿಲಿ ಇರೋವಂಥವ್ರೆಲ್ಲ ಕೇಳ್ತ ಬಂತ ಬಂತ ಅಂತ, ಅದಕ್ಕೆ ಹ್ಞೂ ಬಂತು ಅಂತೇಳಿ ಈ ಥರ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ವೆದರಿಗೆ ಕೆಮ್ಮು ಕಫ ಇನ್ನೂ ಇದೆ. ಓಕೆ.
ಓಕೆ ಫ್ರೆಂಡ್ಸ್, ಹಾಗೆ ಇದು ಸೋಪ್ ಬಾಕ್ಸು ತೋರಿಸಿದ್ದೀನಿ. ಇದು ಬಂದು ಮೀಶೋದಲ್ಲಿ ತೊಗೊಂಡಿರುವಂಥದ್ದು. ಇದಂತೂ ನನಗೆ ತುಂಬ ಅಂದರೆ ತುಂಬ ತುಂಬ ಎಲ್ಪ್ ಆಗ್ತಿದೆ. ಒಂದೊಂದು ವಸ್ತುಗಳು ತುಂಬ ಎಲ್ಪ್ ಆಗುತ್ತೆ, ಒಂದೊಂದು ಏನು ಕೂಡ ಎಲ್ಪ್ ಆಗೋದಿಲ್ಲ. ಒಂದು ಸರಿ ಅಥವಾ ಎರಡು ಸರಿ ಯೂಸ್ ಆಗುತ್ತೆ, ಅದಾದಮೇಲೆ ಅದು ಏನು ಯೂಸೇ ಆಗೋಲ್ಲ. ಆ ಥರ ಇದಂತೂ ನನಗೆ ತುಂಬ ಇಷ್ಟ ಆಯಿತು, ತುಂಬ ಎಲ್ಪ್ ಕೂಡ ಆಗಿದೆ. ಇದೇನಂದರೆ ಇವಾಗ ಸೋಪು ಖಾಲಿಯಾಗಿದೆ, ಆದರೆ ನಿಮಗೆ ತೋರಿಸ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಿರೋದು. ಖಾಲಿಯಾಗಿದೆ, ಇದು ಡ್ರೈ ಆಗಬೇಕು. ಇದನ್ನು ಸೋಪೆಲ್ಲ ಖಾಲಿ ಆದಮೇಲೆ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಇದನ್ನು ಓಪನ್ ಮಾಡೋದಕ್ಕೆ ಸಾಧ್ಯ. ನಾನು ಬೆಳಗ್ಗೆಯಿಂದ ಹೊರಗಡೆ ಕಿಟಕಿ ಮೇಲೆ ಇಟ್ಟಿದ್ದೆ, ಇವಾಗ ಅದು ಡ್ರೈ ಆಗಿದೆ. ಅದಕ್ಕೆ ಇವಾಗ ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಹಸಿ ಇದ್ದಾಗ ಯಾಕೆ ಓಪನ್ ಮಾಡೋಕ್ಕಾಗಲ್ಲ ಅಂದರೆ ಸೋಪೆಲ್ಲ ಆ ಕಡೆ ಈ ಕಡೆ ಎಲ್ಲ ಅಂಟ್ಕೊಂಡಿರುತ್ತೆ. ಅದೇನಾಗುತ್ತೆ, ಮೊದಲೇ ಸೋಪು ಮತ್ತು ನೀರು ಎರಡು ಮಿಕ್ಸಾಗಿ ಇರುತ್ತೆ. ಅವಾಗ ನಾವು ಬಿಚ್ಚಕ್ಕೆ ಹೋದಾಗ ಫುಲ್ಲು ಜಾರ್ತಾ ಇರುತ್ತೆ, ಕೈ ನೀಟಾಗಿ ಓಪನ್ ಮಾಡೋಕ್ಕೆ ಆಗಲ್ಲ. ಫಸ್ಟ್ ಟೈಮ್ ನನಗೆ ಹಂಗೆ ಆಗಿದ್ದು, ಏನಪ್ಪ ಇದು ಒಂದು ಸರಿ ಅಷ್ಟೇ ಯೂಸ್ ಆಗಿದ್ದು ಮತ್ತೆ ಯೂಸೇ ಆಗ್ತಿಲ್ವಲ್ಲ ಅಂತ ಅಂದ್ಕೊಬಿಟ್ಟಿದ್ದೆ. ಆಮೇಲೆ ಡ್ರೈ ಮಾಡಿಬಿಟ್ಟು, ಏಕೆಂದರೆ ಅದು ಜಾರ್ತಾ ಇರುತ್ತಲ್ಲ, ಆದರೆ ನನಗೆ ಓಪನ್ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು, ಇದನ್ನು ಡ್ರೈ ಮಾಡಿಬಿಟ್ಟು ಆಮೇಲೆ ಓಪನ್ ಮಾಡಿದ್ರೆ ನೀಟಾಗಿ ಓಪನ್ ಆಗುತ್ತೆ ಅಂತೇಳಿ. ಅದಕ್ಕೆ ಇದನ್ನು ಡ್ರೈ ಮಾಡಿಬಿಟ್ಟು ಓಪನ್ ಮಾಡಿ ಇವಾಗ ಮತ್ತೆ ಒಂದು ಸೋಪ್ ಹಾಕಿದ್ದೀನಿ. ಅಂದರೆ ಸೋಪು, ಬಟ್ಟೆ ಸೋಪ್ ಏನಿದೆ ಅದನ್ನು
ತುಂಬ ಹೆಲ್ಪ್ ಆಗ್ತಿದೆ, ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಅಂದರೆ ಅಡುಗೆ ಮನೆ ಟವಲ್ಗಳು ಅದೇನಿದೆ ಆ ಥರದ್ದೆಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಿದೆ, ಅಂದರೆ ಯೂಸ್ ಆಗ್ತಾಯಿದೆ ಅಂತ. ಮತ್ತು ಕೈಗೆಲ್ಲ ಅಂಟ್ಕೊಳ್ಳುವಂಥದ್ದು ಸೋಪು, ಅಂದರೆ ಬಟ್ಟೆ ಸೋಪು ಅಂದರೆ ತೊಗೊಂಡು ಸೋಪನ್ನ ಡೈರೆಕ್ಟಾಗಿ ಕೈಯಲ್ಲಿ ಮುಟ್ತೀವಿ, ಅದನ್ನು ಬಟ್ಟೆಗೆ ಉಜ್ಜುತ್ತೀವಿ, ಆಮೇಲೆ ಬ್ರಷ್ ಮಾಡ್ತೀವಿ. ಇವಾಗ ಆ ಥರ ಅಲ್ಲ, ಈ ಡಬ್ಬ ಮುಟ್ಟುತ್ತೀವಿ, ಆವಾಗ ಅದು ಸೋಪು ಕೈಗೆ ಸ್ವಲ್ಪನೂ ಕೂಡ ಅಂಟೋದಿಲ್ಲ, ನೀಟಾಗಿ ಹಾಗೆ ಇರುತ್ತೆ. ಈ ಯಾವ ಟೈಮಲ್ಲಿ ಅಂದರೆ ಮಳೆಗಾಲ ಈ ಥರ ಟೈಮಲ್ಲಿ ಅದು ಸೋಪು ಕೈಗೆಲ್ಲ ಮೆಲ್ಟ್ ಆಗೋದು, ಕೈಲೆಲ್ಲ ಅಂಟ್ಕೊಳ್ಳೋದು. ಸೋಪ್ ಮುಟ್ಟಿದ್ರೆ ಸಾಕು ಆ ಟೈಮಲ್ಲಿ ಡ್ರೈ ಆಗಲ್ವಲ್ಲ, ಯಾವಾಗಲೂ ಮಳೆ ಹುಯ್ತಾ ಇರೋ ಕಾರಣಕ್ಕೆ ಫುಲ್ ಹಸಿ ಹಸಿ ಇರುತ್ತೆ. ಅದು ಮುಟ್ಟಿದ್ರೆ ಪಿಚ್ ಪಿಚ್ ಥರ ಒಂಥರ ಆಗುತ್ತೆ, ನಮಗೆ ಸೋಪ್ ಮುಟ್ಟೋಕ್ಕೆ ಅಸಹ್ಯ ಅನಿಸುತ್ತೆ. ಈ ಥರ ಬಾಕ್ಸ್ ಇದ್ದಾಗ ನಮಗೆ ಯಾವುದೇ ವೆದರಲ್ಲೂ ಏನೂ ಆಗಲ್ಲ, ಆದರೆ ಒಳಗಡೆ ಮೆಲ್ಟ್ ಆಗಿರುತ್ತೆ. ನಿಮಗೆ ಅಂಥ ಟೈಮಲ್ಲಿ ಬೇಕಾದರೆ ಬಿಸಿಲಲ್ಲಿ ಇಟ್ಕೊಂಡು ಅದನ್ನು ಯೂಸ್ ಮಾಡ್ಬೋದು.
ಟೈಮ್ ಬಂದು ಇವಾಗ 6:15 ಆಗ್ತಿದೆ. ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ವಾಕ್ ಮಾಡೋಣ ಅಂದ್ಕೊಂಡು ಡೋರ್ ತೆಗೆದ್ರೆ ಫುಲ್ಲು ಗಾಳಿ ಬೀಸ್ತಾ ಇದೆ, ಚಳಿ ಚಳಿ ಆಗ್ತಾಯಿದೆ. ಅದಕ್ಕೆ ಸುಮಾರು ಈಗ ಜ್ವರ ಬಂದಮೇಲೆ ಅನ್ನೋದಕ್ಕಿಂತ ನಾನು ಊರಿಗೆ ಹೋಗಿದ್ದೆ ನೋಡಿ, ಬೀಗ್ರೂಟಕ್ಕೆ, ಅಂದರೆ ನಮ್ಮ ಭವ್ಯನ ತಮ್ಮಂದು ಬೀಗ್ರೂಟ ಇತ್ತಲ್ಲ, ಆವಾಗ ಹೋದಾಗ ಬಿಟ್ಟಿದ್ದು. ಅದಾದಮೇಲೆ ನನಗೆ ಸ್ವಲ್ಪ ಹುಷಾರು ತಪ್ಪಿತು, ಅಂದರೆ ಒಂದೊಂದು ಜ್ವರ ಬರೋದು ಮತ್ತು ಈ ಥರ ಎಲ್ಲ ಆಯ್ತಲ್ಲ, ಮತ್ತೆ ವಾಕ್ ಮಾಡೋಕ್ಕೆ ಹೋಯ್ತಾ ಇಲ್ಲ. ಇವಾಗ ಮತ್ತೆ ವಾಕ್ ಸ್ಟಾರ್ಟ್ ಮಾಡೋಣ ಅಂದರೆ ಜೋರು ಗಾಳಿ, ಅದಕ್ಕೆ ಸ್ವೆಟ್ರೆಲ್ಲ ಹಾಕ್ಕೊಂಡಿದ್ದೀನಿ, ಅಂದರೆ ಜಾಕೆಟ್ ಹಾಕ್ಕೊಂಡಿದ್ದೀನಿ ಮಾಡೋಣ ಅಂತೇಳಿ. ಆದರೂ ಜೋರು ಗಾಳಿ ಬೀಸ್ತಾ ಇದೆ. ಅದಕ್ಕೆ ಏನು ಮಾಡೋದು ಅಂತೇಳಿ ಇಲ್ಲೇ ನಿಂತಿದ್ದೀನಿ, ಹೋಗ್ಲಾ ಬೇಡ ಅಂತೇಳಿ ಯೋಚನೆ ಮಾಡ್ತಾ. ಈ ಥರ ಆದರೆ ಕಷ್ಟ, ಡೈಲಿ ಏನೂ ಒಂದು ಎಕ್ಸಸೈಸ್ ಇಲ್ಲ ಏನಿಲ್ಲ. ವಾಕಾದರೂ ಮಾಡೋಣ ಅಂದರೆ ಅದಕ್ಕೂ ಕಷ್ಟ ಆಗ್ತಿದೆ ಈ ಗಾಳಿಗೆ. ಅಪ್ಪ ಇನ್ನೂ ಒಂದು ತಿಂಗಳು ಯಾವ ಥರ ಮೇಂಟೈನ್ ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ನೋಡ್ತೀನಿ, ಇಲ್ಲೇ ಕೆಳಗಡೆ ಹೋಗ್ಬಿಟ್ಟು ಮೋಟ್ರ್ ಹಾಕ್ಬಿಟ್ಟು. ಏಯ್ ಗುಮಿ ಬಾ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ ನಾನು. ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ನೋಡಿ ಗಾಳಿ, ತುಂಬ ಗಾಳಿ.